بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين، سيدنا ونبينا وعلى آله وصحبه أجمعين.
18,20,000 ಚಿಲ್ಲರೆ ಜೀವಿ ಪ್ರಭೇದಗಳಲ್ಲಿ ಮಾತನಾಡುವ ಏಕೈಕ ಜೀವಿ ಮನುಷ್ಯ. ತೊದಲು ಭಾಷೆಯಿಂದ ಮಾತನಾಡಲು ಆರಂಭಿಸುವ ಮಗು 2, 2.5 ವರ್ಷ ಪೂರ್ತಿಯಾಗುವಾಗ ಸಾಧಾರಣವಾಗಿ ಮಾತನಾಡಲು ಆರಂಭಿಸುತ್ತದೆ. ಆದರೆ ಇಸ್ಲಾಮಿನ ಗತಕಾಲದ ಚರಿತ್ರೆಗಳಲ್ಲಿ ಅತ್ಯಂತ ಕುತೂಹಲಕಾರಿ ಸಂಗತಿಯಾಗಿದೆ ತೊಟ್ಟಿಲಲ್ಲಿ ಮಾತನಾಡಿದ 4 ಅದ್ಭುತ ಶಿಶುಗಳ ಜೀವನಗಾಥೆ. ಚರಿತ್ರೆ 1. ಅದು ಬನು ಇಸ್ರಾಯೇಲರ ಕಾಲ. ಹೆಸರು ಜುರೈಜ್. ಹಗಲು ಉಪವಾಸ, ರಾತ್ರಿ ಇಡೀ ಆರಾಧನೆಯಲ್ಲಿ ನಿರತರಾಗುತ್ತಿದ್ದ ಸಜ್ಜನ ಸಾತ್ವಿಕ ಪುರುಷ. ಒಂದು ದಿನ ಜುರೈಜ್ ನಮಾಜ್ನಲ್ಲಿದ್ದ ವೇಳೆ ತಮ್ಮ ವೃದ್ಧ ತಾಯಿ ಯಾಕೋ ಕೂಗಿ ಕರೆದರು. ಜುರೈಜ್ ಕೂಗಿ ಕೇಳಿಸಿಕೊಂಡರೂ ತಾಯಿಯ ಧ್ವನಿಗೂಡಲಿಲ್ಲ. ನಮಾಜಿನಿಂದ ವಿರಮಿಸಬೇಕು ಅಥವಾ ತಾಯಿಯ ಕರೆಗೆ ಓಗೊಡಬೇಕು ಎಂದು ತಳಮಳಗೊಂಡು ಕೊನೆಗೆ ನಮಾಜನ್ನೇ ಮುಂದುವರಿಸಿದರು. ಆ ತಾಯಿ ಬೇಸತ್ತು ಮಗನಿಗೆ ವಿರುದ್ಧವಾಗಿ ಅಲ್ಲಾಹನಲ್ಲಿ ಪ್ರಾರ್ಥಿಸಿದರು. ಓ ಅಲ್ಲಾ, ನನ್ನ ಪುತ್ರನ ಮರಣದ ಮುಂಚೆ ಒಬ್ಬ ವೇಶ್ಯೆಯ ಕೈಯಲ್ಲಿ ಸಿಲುಕಿಸಿ ಅವಮಾನಿಸಿಬಿಡು ಎಂದರು. ದಿನಗಳು ಉರುಳಿದವು. ಜುರೈಜ್ ತಮ್ಮ ಪಾಡಿಗೆ ಆರಾಧನೆ ನಿರತರಾಗುತ್ತಿದ್ದರು. ಊರಲ್ಲಿ ವೇಶ್ಯೆಯೊಬ್ಬಳಿಗೆ ಮಗು ಜನಿಸಿತು. ಊರವರು ಮಗುವಿನ ತಂದೆ ಯಾರೆಂದು ವೇಶ್ಯೆಯಲ್ಲಿ ಕೇಳಿದರು. ಆ ವೇಶ್ಯೆ ನೇರವಾಗಿ ಜುರೈಜ್ ಅವರಿಗೆ ಕೈ ತೋರಿಸಿಬಿಟ್ಟಳು. ಜುರೈಜರ ಮೇಲೆ ಸುಳ್ಳಾರೋಪ ಹೊರಿಸಿದಳು. ರೊಚ್ಚಿಗೆದ್ದ ಊರ ಪುರುಷರು ಜುರೈಜರ ಪ್ರಾರ್ಥನಾ ಮಂದಿರವನ್ನು ಧ್ವಂಸಗೈದರು. ಜುರೈಜ್ ತಾಳ್ಮೆಯಿಂದ ಎಲ್ಲವನ್ನೂ ಸಹಿಸಿಕೊಂಡರು. ಒಲವು ನೆರವೇರಿಸಿದರು. 2 ರಕಾತ್ ನಮಾಜ್ ನಿರ್ವಹಿಸಿ ಜುರೈಜ್ ಆ ಮಗುವಿನ ಮೇಲೆ ಕೈಯಿಟ್ಟು ಕೇಳಿದರು, ಹೇಳು ಮಗು, ನಿನ್ನ ತಂದೆ ಯಾರು? ತಾಯಿಯ ಎದೆಗಪ್ಪಿ ಮಲಗಿದ್ದ ಮಗು ತಟ್ಟನೆ ಎಚ್ಚರಗೊಂಡು, ನನಗೆ ಜನ್ಮ ಕೊಟ್ಟವ ಒಬ್ಬ ಕುರಿ ಮೇಯಿಸುವವ ಎಂದು ಹೇಳಿತು. ಚರಿತ್ರೆ 2. ನಾನೇ ಪರಮೋಚ್ಚ ಪ್ರಭು ಎಂದು ವಾದಿಸುತ್ತಿದ್ದ ಅನುಸರಣೆಗೆಟ್ಟ ಅಹಂಕಾರಿ ಫಿರ್ಔನನ ಪ್ರಭು ಎಂಬ ವಾದಕ್ಕೆ ಪುತ್ರಿ ಮಾಸಿತಾ ರಲಿಯಲ್ಲಾಹು ವಿರುದ್ಧವಾಗಿದ್ದರು. ನನ್ನ ಶ್ರೇಷ್ಠ ರಕ್ಷಕ ಅಲ್ಲಾಹ್ ಮಾತ್ರ ನನ್ನ ಇಲಾಹಿ ಎಂಬುದಾಗಿತ್ತು ಮಾಸಿತಾ ರಲಿಯಲ್ಲಾಹು ನಂಬಿಕೆ ಮತ್ತು ವಾದ. ರೋಷಗೊಂಡ ಫಿರ್ಔನ್ ಪುತ್ರಿಗೆ ಚಿತ್ರಹಿಂಸೆ ನೀಡಿದನು. ಅದಕ್ಕೂ ಬಗ್ಗದಾಗ ಆತ ಕೊಲ್ಲುವುದಾಗಿ ತೀರ್ಮಾನಿಸಿದನು. ತಾಯಿಯನ್ನು ಅಪ್ಪಿ ಹಿಡಿದು ಬೆಚ್ಚಗೆ ಎದೆಹಾಲು ಕುಡಿಯುತ್ತಿದ್ದ ಮಾಸಿತಾ ರಲಿಯಲ್ಲಾಹು ಪುಟ್ಟ ಕಂದ, ಅಮ್ಮ ದುಃಖಿಸಬೇಡ, ಕುಗ್ಗಬೇಡ, ಪರಲೋಕದ ಭೀಕರತೆ ಮುಂದೆ ಇದೇನೂ ಅಲ್ಲ, ನೀವು ಸತ್ಯದ ಮೇಲೆ ಇದ್ದೀರಿ ಎಂದು ತಾಯಿಯನ್ನು ಸಮಾಧಾನಪಡಿಸಿತು. ಚರಿತ್ರೆ 3. ಪ್ರವಾದಿ ಯೂಸುಫ್ ಅಲಿ ಇಸ್ಲಾಂ ವಾಸಿಸುತ್ತಿದ್ದ ಮನೆಯೊಡತಿ ಮಿಸ್ರಿನ ರಾಜ ಅಬ್ದುಲ್ ಅಜೀಜರ ಪತ್ನಿ ಜುಲೈಖಾ ಯೂಸುಫ್ ಅಲಿ ಇಸ್ಲಾಮರ ದೇಹವನ್ನು ಬಯಸಿದಳು. ಒಂದು ದಿನ ಮನೆಯ ರೂಮಿನ ಬಾಗಿಲುಗಳನ್ನು ಮುಚ್ಚಿ ಇತ್ತ ಬಾ ಎಂದಳು. ಯೂಸುಫ್ ಅಲಿ ಇಸ್ಲಾಂ ನಯವಾಗಿ ತಿರಸ್ಕರಿಸಿ, ನಾನು ಅಲ್ಲಾಹನನ್ನು ಭಯಪಡುತ್ತೇನೆಂದರು. ಈ ಸುದ್ದಿ ನಾಡಿನೆಲ್ಲೆಡೆ ಹರಡಿದವು.
ನಗರದ ಕೆಲವು ಮಹಿಳೆಯರು ಹೇಳಿದರು, ರಾಜನ ಪತ್ನಿ ತನ್ನ ತರುಣ ಗುಲಾಮನಲ್ಲಿ ಅನುರಕ್ತಳಾಗಿದ್ದಾಳೆ, ಅವಳಿಗೆ ಪ್ರೇಮಾಂಧತೆ ಬಾಧಿಸಿದೆ ಎಂದರು. ಜುಲೈಖಾ ಇದನ್ನು ಸುಳ್ಳಾಗಿಸಿದಳು. ಯೂಸುಫ್ ಅಲಿ ಇಸ್ಲಾಂ ಹೌದು, ಇವಳೇ ನನ್ನನ್ನು ಸೆಳೆಯಲು ಯತ್ನಿಸಿದ್ದು ಎಂದರು. ಅವಳ ಬಂಧುವೊಬ್ಬನು ಇದಕ್ಕೆ ಸಾಕ್ಷ್ಯ ಪ್ರಸ್ತುತಪಡಿಸಿದನು. ಯೂಸುಫ್ ಅಲಿ ಇಸ್ಲಾಮರ ಅಂಗಿ ಎದುರಿನಿಂದ ಹರಿದಿದ್ದರೆ ಆಕೆಯದು ಸತ್ಯ, ಯೂಸುಫ್ ಅಲಿ ಇಸ್ಲಾಂ ಸುಳ್ಳುಗಾರ. ಯೂಸುಫ್ ಅಲಿ ಇಸ್ಲಾಮರ ಅಂಗಿ ಹಿಂಭಾಗದಿಂದ ಹರಿದಿದ್ದರೆ ಸ್ತ್ರೀಯು ಸುಳ್ಳುಗಾರ್ತಿ, ಯೂಸುಫ್ ಅಲಿ ಇಸ್ಲಾಂ ಸತ್ಯವಂತ. ಇದಾಗಿತ್ತು ಸಾಕ್ಷಿದಾರನ ದೃಷ್ಟಿಕೋನ. ಅವಳ ಕುಟುಂಬದ ಓರ್ವ ಸಾಕ್ಷಿಯು ಅವಳಿಗೆ ಪ್ರತಿಕೂಲವಾಗಿ ಸಾಕ್ಷಿ ನೀಡಿದನು. ಪ್ರಸ್ತುತ ಸಾಕ್ಷಿ ತೊಟ್ಟಿಲಲ್ಲಿರುವ ಒಂದು ಶಿಶು ಎಂಬ ಅಭಿಪ್ರಾಯವೂ ಇದೆ. ಅದೊಂದು ವಿಸ್ಮಯಕಾರ ಪವಾಡವಾಗಿತ್ತು. ಈ ಸಾಕ್ಷಿ ಯೂಸುಫ್ ಅಲಿ ಇಸ್ಲಾಮರ ನಿರ್ದೇಶಕತ್ವಕ್ಕೆ ಪೂರಕವಾಗಿತ್ತು. ಚರಿತ್ರೆ 4. ಸೈಯದತ್ ಮರಿಯಂ ರಲಿಯಲ್ಲಾಹುವನ್ನ ಪುರುಷ ಸಂಪರ್ಕ ಇಲ್ಲದೆ ಗರ್ಭಿಣಿಯಾದರು. ಮಗು ಜನಿಸಿದ ಬಳಿಕ ಮರಿಯಂ ರಲಿಯಲ್ಲಾಹುವನ್ನ ಮಗುವನ್ನೆತ್ತಿಕೊಂಡು ತನ್ನ ಜನಾಂಗದ ಬಳಿಗೆ ತೆರಳಿದರು. ಆಗ ಜನರೆಂದರು, ಓ ಮರಿಯಂ, ನೀನು ಘೋರ ಪಾಪವನ್ನು ಮಾಡಿ ಬಂದಿದ್ದೀಯಾ. ನಿನ್ನ ತಂದೆ ಕೆಟ್ಟವನಾಗಿರಲಿಲ್ಲ, ನಿನ್ನ ತಾಯಿಯೂ ದುಶ್ಶೀಲೆಯಲ್ಲ. ಆಗ ಮರಿಯಂ ರಲಿಯಲ್ಲಾಹುವನ್ನ ಮಗುವಿನ ಕಡೆಗೆ ಸಂಜ್ಞೆ ಮಾಡಿದರು. ಆಗ ಜನರು ಕೇಳಿದರು, ತೊಟ್ಟಿಲಲ್ಲಿ ಬಿದ್ದಿರುವ ಮಗುವಿನಲ್ಲಿ ಹೇಗೆ ತಾನೇ ನಾವು ಮಾತನಾಡಬೇಕು? ಎದೆ ಹಾಲು ಕುಡಿಯುತ್ತಿದ್ದ ಹಸುಳೆ ಮೊಲೆ ಬಿಟ್ಟು ಜನರತ್ತ ತಿರುಗಿ ಮಾತನಾಡಿತು.
قال إني عبد الله آتاني الكتاب وجعلني نبيا.
ನಾನು ಅಲ್ಲಾಹನ ದಾಸ, ಅವನು ನನಗೆ ಗ್ರಂಥ ನೀಡಿದನು, ಪ್ರವಾದಿಯನ್ನಾಗಿ ಮಾಡಿದನು. ಆ ಮಗು ರೂಹುಲ್ಲಾಹಿ ಈಸಾ ಅಲಿ ಇಸ್ಲಾಂ ಆಗಿತ್ತು.
قال إني عبد الله آتاني الكتاب وجعلني نبيا.